ಕ್ಷೇತ್ರವನ್ನ ಸಮೀಪಿಸುತ್ತಿದ್ದಂತೆ ದೇಗುಲದ ಪ್ರಾಂಗಣದ ಧನಾತ್ಮಕ ಶಕ್ತಿ ನನ್ನಲ್ಲೊಂದು ಸಕಾರಾತ್ಮಕತೆಯ ಅಲೆಯನ್ನ ಸೃಷ್ಟಿಸಿದ್ದು ಸತ್ಯ. ಬೇಡಿ ಬಂದ ಭಕ್ತರ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಸರ್ವಶಕ್ತಿ ನೆಲೆಸಿರುವ ಈ ಪುಣ್ಯಭೂಮಿಯಲ್ಲಿನ ಭೇಟಿ ಮನಸ್ಸಿನಲ್ಲೊಂದು ತರನಾದ ಚೈತನ್ಯ ತುಂಬುತ್ತದೆ. ಹೌದು, ಕಲಿಯುಗದ ಕಾಮಧೇನುವಾಗಿ ತನ್ನ ಅಪೂರ್ವ ಶಕ್ತಿಯ ಮೂಲಕ ಭಕ್ತಾದಿಗಳನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತಿದ್ದಾಳೆ Kambalipura ದಲ್ಲಿ ನೆಲೆಸಿರುವ ಶ್ರೀ kateramma ದೇವಿ. ಇಲ್ಲಿ ಪ್ರತಿದಿನವೂ ಸಾವಿರಾರು ಜನರು ತಾಯಿಯ ಸನ್ನಿಧಿಗೆ ಭೇಟಿ ನೀಡಿ ಸಂತಾನ ಸಮಸ್ಯೆ, ಭೂವ್ಯಾಜ್ಯ, ಆರೋಗ್ಯ, ವಿದ್ಯೆ, ಮಾಟಮಂತ್ರ ಇತ್ಯಾದಿ ಸಮಸ್ಯೆಗಳಿಗೆ ಪರಿಹಾರ ಪಡೆದು ನಿರಾಳರಾಗುತ್ತಾರೆ. ದೇಗುಲದಲ್ಲಿ ಜೋಡಿ ಆಲದ ಮರವಿದೆ. ಒಂದು ಮರವನ್ನ ಮುನೀಶ್ವರ, ಇನ್ನೊಂದನ್ನ kateramma ಎಂದು ಕರೆಯಲಾಗುತ್ತದೆ. ಪ್ರತಿ ಸಮಸ್ಯೆಗೂ ಒಂದೊಂದು ಮಂತ್ರವನ್ನ ಪರಿಹಾರವಾಗಿ ನೀಡಲಾಗುತ್ತದೆ. ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರದಂದು ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಅನ್ನದಾಸೋಹವಿರುತ್ತದೆ. ದೇವಸ್ಥಾನದ ಆವರಣದಲ್ಲಿ 32 ಅಡಿ ಎತ್ತರದ ಭದ್ರಕಾಳಿ ವಿಗ್ರಹವಿದೆ. ಇದರ ಮುಂಭಾಗಕ್ಕೆ ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆಯಲಾಗುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನ ತೊಡೆದು ಹಾಕುತ್ತದೆ ಎನ್ನುವುದು ಭಕ್ತಾದಿಗಳಲ್ಲಿನ ನಂಬಿಕೆ. ದೈವಿಕ ಶಕ್ತಿಗೆ ಪ್ರಸಿದ್ಧಿ ಪಡೆದ ಈ ಸನ್ನಿಧಾನದ ಪೌರಾಣಿಕ ಹಿನ್ನೆಲೆ ಹಾಗೂ ಇತಿಹಾಸವನ್ನ ತಿಳಿಯ ಹೊರಟರೆ ಸ್ನೇಹಿತರೆ, ಸುಮಾರು 350 ವರ್ಷಗಳ ಹಿಂದೆ ಊರಿನಲ್ಲಿ ಹಿರಿಯರೊಬ್ಬರು 2 ಆಲದ ಮರ ನೆಟ್ಟರು. ದಿನ ಕಳೆದಂತೆ ಅವು ದಟ್ಟವಾಗಿ ಬೆಳೆದವು. ಆದರೆ ಈ ದಾರಿಯಲ್ಲಿ ಪ್ರಯಾಣಿಸುವವರಿಗೆ ಮಲ್ಲಿಗೆ ಹೂವಿನ ಹಾಗೂ ಅಗರಬತ್ತಿ ಪರಿಮಳ ಬರುತ್ತಿತ್ತು. ಈ ಸುಗಂಧವನ್ನ ತೆಗೆದುಕೊಂಡವರ ಕೈಕಾಲು ಸ್ವಾಧೀನ ಕಳೆದುಕೊಳ್ಳುತ್ತಿದ್ದರು. ಹೊಟ್ಟೆ ಊದಿಕೊಂಡು ವಾರದ ಬಳಿಕ ಸಾವನ್ನಪ್ಪುತ್ತಿದ್ದರು. ಈ ಕುರಿತು ವಿಚಾರಿಸಿದಾಗ ಅಲ್ಲಿ ದೇವಿ ನೆಲೆಸಿದ್ದು ಗುಡಿ ಕಟ್ಟಲು ಆಜ್ಞಾಪಿಸುತ್ತಿದ್ದಾಳೆ ಎನ್ನುವ ಅಂಶ ತಿಳಿದು ಬಂತು. ಆಲದ ಮರ ನೆಟ್ಟ ಕುಟುಂಬಸ್ಥರ 16 ವರ್ಷದ ಹುಡುಗನಿಗೆ ಸಾಕ್ಷಾತ್ ಕಾಳಿದೇವಿ ಕನಸಿನಲ್ಲಿ ಬಂದು ವಿಗ್ರಹ ಸ್ಥಾಪಿಸಲು ಆಜ್ಞಾಪಿಸಿದಳು. ಅದರಂತೆ ಪುಟ್ಟ ಗುಡಿ ನಿರ್ಮಿಸಲಾಗುತ್ತದೆ. ನಂತರದಲ್ಲಿ ದೇಗುಲ ಪ್ರಸಿದ್ಧಿ ಪಡೆಯಿತು. ಹಿಂದೊಮ್ಮೆ ಆ ದಾರಿಯಲ್ಲಿ ಸಂಚರಿಸಲು ಹಿಂದೇಟು ಹಾಕುತ್ತಿದ್ದ ಜನರು ಈಗ ದರ್ಶನಕ್ಕಾಗಿ ಸಾಲುಗಟ್ಟಿ ನಿಲ್ಲುತ್ತಾರೆ. ಈ ಬಗ್ಗೆ kateramma ಕ್ಷೇತ್ರದ ಸಂಸ್ಥಾಪಕರಾದ ರಾಮಯ್ಯರವರೇ ಸ್ವತಃ ನಮ್ಮ ಜೊತೆ ಮಾಹಿತಿ ಹಂಚಿಕೊಂಡಿದ್ದಾರೆ. ನೀವೇ ನೋಡಿ.
ಇವತ್ತು Kambalipura kateramma ದೇವಸ್ಥಾನದ ಸಂಸ್ಥಾಪಕರಾಗಿರುವಂತಹ ರಾಮಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನೇ ಮಾತಾಡ್ಸೋಣ. ಸರ್, ದೇಗುಲದ ಇತಿಹಾಸದ ಬಗ್ಗೆ ಮೆಲುಕು ಹಾಕೋದಾದ್ರೆ?
ನಮಸ್ಕಾರ.
ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲುಬೆಲೆ ಹೋಬಳಿ, Hosakote ತಾಲೂಕು, bengaluru ಗ್ರಾಮಾಂತರ, Kambalipura ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲ್ದ ಮರವೆಂದೇ ಪ್ರಸಿದ್ಧಿ ಆಗುತ್ತಿರುವಂಥ ಒಂದು ಪುಣ್ಯಕ್ಷೇತ್ರ ಇದು. ಈ ಒಂದು ಪುಣ್ಯಕ್ಷೇತ್ರ ಸರಿಸುಮಾರು 350 ವರ್ಷದ ಇತಿಹಾಸವುಳ್ಳಂಥ ಒಂದು ಜೋಡಿ ಹಾಲ್ದ ಮರ ಕ್ಷೇತ್ರ. ನಮ್ಮ ಪೂರ್ವಜರು ತಾತ ಮುತ್ತಾತಂದರು ಹಾಕಿರುವಂಥ ಒಂದು ಜೋಡಿ ಹಾಲ್ದ ಮರ ಅದು. ಅಲ್ಲಿ ನಮ್ಮ ಪೂರ್ವಿಕರ ಕಾಲದಿಂದಲೂ ಸಹಿತ kateramma ಮುನೀಶ್ವರ ನೆಲೆ ಆಗವರೆ, ಅವರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ತಾಯಿಯ ಒಂದು ಸೇವೆ ಮಾಡ್ಕೊಂಡು ಬರ್ತಾರಂಥ ಒಂದು ಕುಟುಂಬ ನಮ್ಮದು. ತಾಯಿಯ ಒಂದು ಪ್ರೇರಣೆ ಮೇಲೆ ಇಲ್ಲಿ ತಾಯಿಗೆ ಒಂದು ನೆಲೆ ಮಾಡುವಂಥ ಒಂದು ಭಾಗ್ಯ, ಅದೃಷ್ಟ ನಮ್ಮದಾಯಿತು. ಯಾವ ರೀತಿ ಆಯಿತು ಅಂದರೆ, ಅದು ಇಲ್ಲಿ ಸುಮಾರು ಮಧ್ಯಾಹ್ನ 12 ಗಂಟೆ ಹಾಗೂ ಸಂಜೆ 6 ಗಂಟೆ ಮೇಲೆ ಜನಸಂಚರಣೆ ಸಹಿತ ಇಲ್ಲದಿರೋಂಥ ಒಂದು ಕಾಡು ಪ್ರದೇಶ. ಈಗಲೂ ಸಹಿತ ನೋಡ್ಬೋದು, ಸುತ್ತಮುತ್ತ 1 ಕಿಲೋಮೀಟ್ರಲ್ಲೂ 1-1.5 ಕಿಲೋಮೀಟ್ರಲ್ಲೂ ಸಹಿತ ಮನೆಗಳು ಸಹಿತ ಇಲ್ಲ, ಊರು ಸಹಿತ ಇಲ್ಲ, ಒಂದು ಕಾಡಲ್ಲಿರುವಂಥ ದೇವಸ್ಥಾನ ಇದು. ಈ ಒಂದು ಜಾಗಕ್ಕೆ ಮೀರಿ, ದೊಡ್ಡವರ ಮಾತನ್ನು ಮೀರಿ ಬಂದವರು ಪ್ರಾಣಗಳನ್ನು ಸಹಿತ ಕಳ್ಕೊಳ್ಳೋಂಥ ಒಂದು ಸನ್ನಿವೇಶಗಳು ಸಹಿತ ಇಲ್ಲಿ ಈ ಗ್ರಾಮದಲ್ಲಿ ಇರುವಂಥದ್ದು. ಯಾವ ರೀತಿ ಅಂದರೆ, ಮಧ್ಯಾಹ್ನ 12 ಗಂಟೆ ಸಂಜೆ 6 ಗಂಟೆ ಟೈಮಲ್ಲಿ ಈ ಕಡೆ ಬಂದಾಗ, ಈ ಒಂದು ಜೋಡಿ ಹಾಲ್ದ ಮರ ಕಡೆ ಬಂದಾಗ ಅವರಿಗೆ ಯಾವುದೋ ಒಂದು ಮಲ್ಲಿಗೆ ಹೂವಿನ ಸ್ಮೆಲ್ಲು ಇಲ್ಲ ಊದುಬತ್ತಿ ಸ್ಮೆಲ್ಲು ಬರುವಂಥದ್ದು. ಆ ಒಂದು ಸ್ಮೆಲ್ಲನ್ನು ಇವರು ಸೇವಿಸಿದಾಗ ಅವರಿಗೆ ಮೈಯಲ್ಲಿ ಸ್ವಾಧೀನ ಇಲ್ದಿರ ಹೊಟ್ಟೆ ಊತ ಸಮಸ್ಯೆಗಳಾಗಿ ಒಂದು ವಾರ, ಮಿನಿಮಮ್ ಒಂದು ವಾರದಲ್ಲಿ ಪ್ರಾಣ ಕಳ್ಕೊಳ್ಳುವಂಥದ್ದು. ಇಂಥದ್ದು ಸುಮಾರು ಘಟನೆಗಳನ್ನು ಸಹಿತ ನಡೆದೈತೆ ಇಲ್ಲಿ. ಇದು ತಾಯಿ ಒಂದು ಸಂಚರಣೆ ಮಾಡೋ ಟೈಮಲ್ಲಿ ನಡೆಯುವಂಥದ್ದು. ಇಲ್ಲಿ ನಮಗೆ ಒಂದು 17 ವರ್ಷ ವಯಸ್ಸು. ಆ ಒಂದು ಟೈಮಲ್ಲಿ ಹುಡುಗರ ಜೊತೆಯಲ್ಲಿ ಈ ಕಡೆ ಒಂದು ಹುಡುಗರಂದ್ರೆ ಗೊತ್ತೇ ಇರ್ತದೆ, ಜೇನು ಕೀಳುವಂಥದ್ದು, ಆ ಮಾವಿನಕಾಯಿಗೆ ಬರೋಂಥದ್ದು. ಆ ಒಂದು ವಯಸ್ಸಲ್ಲಿ ಹುಡುಗರ ಜೊತೆಯಲ್ಲಿ ಬಂದು ಜೇನು ಕಿತ್ಕೊಂಡು ಇದೇ ಮರದ ಕೆಳಗಡೆ ತಿಂದಾಗ ಸಂಜೆಗೆ ನಮಗೆ ಸಮಸ್ಯೆ ಉದ್ಭವ ಆಯಿತು. ಯಾವ ರೀತಿ ಅಂದರೆ, ಜ್ವರ, ಮಿತಿ ಮೀರಿದ ಜ್ವರ, ಹಾಸ್ಪಿಟಲ್ ಹೋದರೂ ಸಹಿತ ನಯವಾಗಿಲ್ಲ. ಆಗ ನಮ್ಮ ತಂದೆಯವರು ಯಾರೋ ಒಬ್ಬರನ್ನ ಶಾಸ್ತ್ರ ಒಂದು ಕೇಳಿದಾಗ, ತಾಯಿಗೆ ಅಲ್ಲಿ ನೆಲೆ ಇಲ್ಲ, ಆ ತಾಯಿಗೆ ಒಂದು ನೆಲೆ ಮಾಡೋಂಥ ಒಂದು ನೆಲೆ ಮಾಡಬೇಕು, ನೆಲೆ ಮಾಡಿದ್ರೆ ನಿಮಗೆ ಮುಂದೆ ಮುಂದೆ ತಾಯಿ ಒಂದು ಒಳ್ಳೆಯ ದಾರಿ ತೋರಿಸ್ತಾಳೆ, ಇಲ್ಲ ಅಂದರೆ ನಿಮ್ಮ ಕುಟುಂಬಗಳಿಗೆ ಸಮಸ್ಯೆಗಳು ಉಂಟಾಗ್ತದೆ ಅಂತೇಳಿ ಬಂದಾಗ ಅಲ್ಲಿ ಆ ತಾಯಿಗೆ ಒಂದು ಚಿಕ್ಕದಾಗಿ ಒಂದು ಗುಡಿ ಮಾಡಿದ್ರಿ. ಗುಡಿ ಮಾಡಿ ವರ್ಷ ವರ್ಷ ತಾಯಿಗೆ ಉತ್ಸವಗಳು, ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಾಯಿದ್ರಿ. ಅಷ್ಟೊಂದೇನು ತಲೆಗೆ ಹೊಚ್ಕೊಳ್ತಿರಲ್ಲ. ಮತ್ತು ತಾಯಿದೊಂದು ಸೂಚನೆ ಸಿಕ್ಕಾಗ ತಾಯಿದು ಮತ್ತೆ ಒಂದು ಸೂಚನೆ ಸಿಕ್ಕಾಗ ಇಲ್ಲಿ ದೇವಸ್ಥಾನ ಪಕ್ಕದಲ್ಲಿ ತಾಯಿದು ಮಹಾಕಾಳಿ ಒಂದು ವಿಗ್ರಹದ 334 ಕಡೆ ವಿಗ್ರಹ ಸಹಿತ ಇಲ್ಲಿ ಪ್ರತಿಷ್ಠಾಪನೆ ಆಯಿತು. ಆಮೇಲೆ ಇಲ್ಲಿ ಈ ಒಂದು ಜೋಡಿ ಹಾಲ್ದ ಮರಕ್ಕೆ ಹರಕೆ ಕಟ್ಟಂಥ ಒಂದು ಪದ್ಧತಿ ರೂಢಿಗೆ ಬಂತು. ಯಾವ ರೀತಿ ಅಂದರೆ, ತಾಯಿ ಕನಸಲ್ಲಿ ಬಂದು ಇಲ್ಲಿ ನನ್ನ ಸೇವೆ ಯಾರು 9 ವಾರ ಬಂದು ಕೆಂಪು ಬಟ್ಟೆಯಲ್ಲಿ ಒಂದು ಹರಕೆ ರೂಪದಲ್ಲಿ ನನಗೆ 9 ಪೂರ್ಣ ಫಲನ ಸಲ್ಲಿಸ್ತಾರೋ ಅವರ ಇಷ್ಟಾರ್ಥ ನೆರವೇರಿಸ್ತೀನಿ ಅನ್ನೋ ಒಂದು ಸೂಚನೆ ಸಿಕ್ಕಾಗ ಇಲ್ಲಿ ಒಂದು ಹರಕೆ ಕಟ್ಟಂಥ ಒಂದು ಪದ್ಧತಿ ಇಲ್ಲಿ ಉದ್ಭವ ಆಯಿತು. ಅದು ದೇವಾಲಯದಲ್ಲಿ ಕೊಡಂಥ ಒಂದು ಹರಕೆಯ ಕಾಯಿನೇ ಕಟ್ಟಬೇಕು. ಅದು ನಮ್ಮ ಕ್ಷೇತ್ರದ ಪದ್ಧತಿ. ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡೋಂಥ ಒಂದು ಅದ್ಭುತವಾದಂಥ ಕಾಮಗಾರಿ ಇಲ್ಲಿ ನಡೀತಾ ಇದೆ. ಏನಪ್ಪ ಕಾಮಗಾರಿ ಅಂದರೆ, ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ. ಅದು ಇಡೀ ಈ ಭೂಮಂಡಲದಲ್ಲಿ ಈ ತನಕ ದೇವರದು, ಅದರಲ್ಲಿ ಹೆಣ್ಣು ದೇವತೆದು, ಅದರಲ್ಲಿ ವಿಶೇಷವಾಗಿ ಪ್ರತ್ಯಂಗಿರಾ ದೇವಿದು ಎಲ್ಲೂ ಸಹಿತ ಇಲ್ಲ ಈ ಭೂಮಂಡಲದಲ್ಲಿ. ಅದು ನಮ್ಮ ಕರ್ನಾಟಕದಲ್ಲಿ ಈ ಒಂದು Hosakote ತಾಲೂಕಲ್ಲಿ ಈ ಒಂದು ಪುಟ್ಟ ಗ್ರಾಮದಲ್ಲಿ, ಈ Kambalipura ಕೆಂಪಾಪುರ ಏನು ಜೋಡಿ ಗ್ರಾಮ ಆಯಿತು, ಈ ಒಂದು ಪುಟ್ಟ ಗ್ರಾಮದಲ್ಲಿ ತಾಯಿಯ ಒಂದು ವಿಗ್ರಹದ ಕಾಮಗಾರಿ ನಡೀತೈತೆ. ಇನ್ನು 2 ವರ್ಷಕ್ಕೆ ಇಡೀ ಜಗತ್ತೇ ನಮ್ಮ ಕರ್ನಾಟಕನ ತಿರುಗಿ ನೋಡುವಂಥ ಒಂದು ಅದ್ಭುತವಾದಂಥ ಕಾಮಗಾರಿ ನಡೀತೈತೆ.
ದೇವರು ತಾನಾಗಿ ಸಹಾಯಕ್ಕೆ ಬರುವುದು ಒಂದು ಮಾರ್ಗವಾದರೆ, ಮತ್ತೊಂದು ಮಾರ್ಗ ಹರಕೆಗಳನ್ನ ಹೊತ್ತು ದೇವರನ್ನ ಒತ್ತಾಯಪೂರ್ವಕವಾಗಿ ಸಹಾಯಕ್ಕೆ ಕರೆತರುವುದು. ಹರಕೆ ಈಡೇರಬೇಕಾದಲ್ಲಿ ಅತ್ಯಂತ ದೃಢ ನಂಬಿಕೆ, ಸದ್ಭಕ್ತಿ ಬೇಕು. ಆಗ ಮಾತ್ರ ಭಗವಂತ ಫಲ ಕೊಟ್ಟೇ ತೀರುವನು. kateramma ಸನ್ನಿಧಾನದಲ್ಲೂ ವಿವಿಧ ಬಗೆಯ ಹರಕೆ ಹೊತ್ತು ಭಕ್ತಾದಿಗಳು ಬರುತ್ತಾರೆ. ಆದರೆ ಜಗನ್ಮಾತೆಗೆ ವಿಶೇಷವಾಗಿ 9 ಪೂರ್ಣ ಫಲ ಹೊತ್ತು ಹರಕೆ ಅರ್ಪಿಸುವುದು ವಿಶೇಷ ಮನ್ನಣೆ ಪಡೆದಿದೆ. ನಂಬಲೇಬೇಕು. ತಾಯಿಗೆ ಹರಕೆ ರೂಪದಲ್ಲಿ ಪೂರ್ಣ ಫಲವನ್ನ ಸಲ್ಲಿಸಬೇಕು. 9 ವಾರ ಕ್ಷೇತ್ರದಲ್ಲಿ ನೀಡುವ ತೆಂಗಿನಕಾಯಿಯನ್ನ ಪಡೆದು ಸಮಸ್ಯೆಗೆ ಅನುಗುಣವಾಗಿ ಮಂತ್ರ ಉಚ್ಚರಿಸಿ ಆಲದ ಮರದ ಸುತ್ತ ಪ್ರದಕ್ಷಿಣೆ ಹಾಕಿ ಮರಕ್ಕೆ ಕಟ್ಟಬೇಕು. ಯಾರು ಮನೆಯಿಂದ ಪೂರ್ಣ ಫಲ ತರುವಂತಿಲ್ಲ. ಏಕೆಂದರೆ ಇಲ್ಲಿ ನೀಡುವ ಪೂರ್ಣ ಫಲಕ್ಕೆ 14 ನದಿಯ ನೀರನ್ನ ಸಿಂಪಡಿಸಿ ಪ್ರೋಕ್ಷಿಸಲಾಗುವ ಕಾರಣ ವಿಶೇಷ ಮಹತ್ವವನ್ನ ಹೊಂದಿದೆ ಎನ್ನುವುದು ಸಂಸ್ಥಾಪಕರ ಅಭಿಮತ. ಈ ಕುರಿತು ಭಕ್ತಾದಿಗಳು ಏನ್ ಹೇಳ್ತಾರೆ ನೀವೇ ನೋಡಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಕೋಲಾರಿಂದ ಬಂದಿದ್ದೀರಿ.
ಯಾವಾಗಲೂ ಕೂಡ ಬರ್ತಾ ಇರ್ತೀರಾ ದೇವಸ್ಥಾನಕ್ಕೆ?
ನಾವಿವಾಗ 4 ವಾರದಿಂದ ಬರ್ತಾಯಿದ್ದೀವಿ. ನಮಗೆ ಒಳ್ಳೇದು ಮಾಡ್ತಾಯಿದೆ, ಅದಕ್ಕೋಸ್ಕರ ಬರ್ತಾಯಿದ್ದೀವಿ. ಆಯಮ್ಮನ ಇಚ್ಛೆ ಅದು.
ಚೆನ್ನಾಗಿ ಹ್ಞೂ ಹ್ಞೂ ಸಿದ್ಧಿಸಿದೆ, ನೆರವೇರಿಸ್ತಾ ಇದೆ, ಅದಕ್ಕೋಸ್ಕರ ಬರ್ತಾಯಿದ್ದೀವಿ.
ನೀವು ಅನ್ಕೊಂಡಿದ್ದು ಸಿದ್ಧಿಸಿದ್ಯಾ? ಇಲ್ಲಿನ ವ್ಯವಸ್ಥೆ ಎಲ್ಲ ಹೇಗಿದೆ?
ಚೆನ್ನಾಗೈತೆ, ಚೆನ್ನಾಗೈತೆ ಇವಾಗ. ಆವಾಗ ಸ್ವಲ್ಪ ತೊಂದರೆ ಇತ್ತು ಮನೆ ಕಡೆ ಎಲ್ಲನೂ, ಇವಾಗ ಸ್ವಲ್ಪ ಆರೋಗ್ಯವಾಗಿ ಚೆನ್ನಾಗೈತೆ.
ಯಾವಾಗಲೂ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ ದೇವಸ್ಥಾನಕ್ಕೆ?
ಇದು 3 ಸಲ ಮೇಡಮ್ ಬಂದಿರೋದು. ನಾನು 3 ಸಲ ಬಂದಿದ್ದೀನಿ. ಕೋರ್ಟಿಂದು ಬೇಡ್ಕೊಳಕ್ಕೆ ಬಂದಿದ್ದೀನಿ. ಅದು ಸ್ವಲ್ಪ ಇವಾಗ ನನಗೆ ಪರವಾಗಿಲ್ಲ, ಕೆಲಸ ಆಗೋ ಮೂಮೆಂಟಲ್ಲಿದೆ. ಈ ಅಮ್ಮನ ನಂಬಿದ್ದೀನಿ, ಎಲ್ಲರಿಗೂ ಇದೇ ಥರ ಒಳ್ಳೆಯದು ಆಶೀರ್ವಾದ ಮಾಡಲಿ.
ನೀವು ಬೇಡ್ಕೊಂಡಿದ್ದಂತಹ ಹರಕೆ ಸಿದ್ಧಿಸಿದ್ಯಾ ಅಮ್ಮ?
ಹಾಂ ಮೇಡಮ್, ನನಗೆ ಒಂದು ದುಡ್ಡು ಬರಬೇಕಾಯಿತು, ಅಮೌಂಟು ಬಂತು, ಪರವಾಗಿಲ್ಲ. ಅದು ಬಂದ ಮೇಲೆ ನನಗೆ ಈ ಕೋರ್ಟಿಂದು ಬಗ್ಗೆ ನಾನು ಸ್ವಲ್ಪ ಬೇಡ್ಕೊತಾ ಇದ್ದೀನಿ ಅಮ್ಮನ ಹತ್ರ. ಎಲ್ಲ ಅಮ್ಮನ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗ್ತಾಯಿದೆ ಮೇಡಮ್.
ಯಾವಾಗಲೂ ಕೂಡ ಬರ್ತಾ ಇರ್ತೀರಾ ದೇವಸ್ಥಾನಕ್ಕೆ?
ಇದು ಫಸ್ಟ್ ಟೈಮ್ ಬಂದಿರೋದು. ತುಂಬ ಜನ ಮಾತಾಡಿದ್ದಾರೆ ದೇವ್ರ ಬಗ್ಗೆ, ಮತ್ತು ನಮ್ಮ ಅಣ್ಣವರೇ ನನ್ನ ಇಲ್ಲಿ ಕರ್ಕೊಂಬಂದಿರೋದು. ಅಮ್ಮದು ಕೃಪೆ ಹೆಂಗಿದೆ ಅಂತ ನೋಡೋಕ್ಕೆ ನಾವು ಬಂದಿರೋದು.
ಹೇಗನ್ನಿಸ್ತು?
ತುಂಬ ಚೆನ್ನಾಗಿದೆ, ಹೊಸ್ದಾಗಿ ಅನ್ನಿಸ್ತಾ ಇದೆ. ಮತ್ತು ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಇಲ್ಲಿರೋ ಬಂದಿರೋ ಜನ ಕೋಆಪ್ರೇಷನು ತುಂಬ ಚೆನ್ನಾಗಿದೆ. ಯಾಕಂದರೆ ಅವ್ರು ಅಡ್ಡ ಬರ್ದಿರ ನಮಗೆ ಒಬ್ಬೊಬ್ರಾಗಿ ಹೋಗೋಕ್ಕೂ ದಾರಿ ಕೊಡೋದಾಗಲಿ, ಇಲ್ಲಿ ಭಕ್ತಾದಿಗಳು ಬಂದಿರೋದಾಗಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ.
ಏನಾದರೂ ಹರಕೆ ಹೊತ್ತು ಬಂದಿದ್ದೀರಾ?
ಹಾಂ ಹೌದು, ನನಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಫ್ಯಾಮಿಲಿ ಪ್ರಾಬ್ಲಮ್ ಮತ್ತು ನನ್ನ ಇಶ್ಯೂಸ್ ಎಲ್ಲ ತುಂಬ ಇದೆ. ಸೊ ಅದರಿಂದ ಬೇಡ್ಕೊಂಬಂದಿರೋದು, ಫಸ್ಟ್ ಟೈಮ್ ಬಂದಿರೋದು, ಬಟ್ ಪೀಸ್ ಅನ್ನಿಸ್ತಾ ಇದೆ.
ಎಲ್ಲಿಂದ ಬಂದಿದ್ದೀರಾ ಅಮ್ಮ?
ನಾವು ಬೆಂಗಳೂರಿಂದನೇ.
ಜೋಡಿ ಮೇಲೆ ಬಂದಿದ್ದೀರಾ, ದಂಪತಿಗಳ ನೀವು?
ಹಾಂ ಹಾಂ, ಇಬ್ಬರು ದಂಪತಿಗಳೇ ಬಂದಿರೋದು.
ಏನು ಹರಕೆನ ಬೇಡ್ಕೊಂಡಿದ್ರಿ?
ಹಾಗೆ ಸಂತಾನ ಭಾಗ್ಯದ ಬೇಡ್ಕೊಂಡಿದ್ವಿ. ಇವಾಗ ಮೂರನೇ ವೀಕು.
ಹೌದಾ?
ಹಾಂ,
ಬೇಡ್ಕೊಂಡು ಎಷ್ಟು ದಿನದಲ್ಲಿ?
ಇನ್ನೂ ಏನು ಇದಾಗಿಲ್ಲ, ನಾವು ಇನ್ನೂ 3 ವೀಕ್, ಇವಾಗ ಮೂರನೇ ಸತಿ ಬಂದಿರೋದು.
ಹೌದಾ?
ಹಾಂ,
ನಂಬಿಕೆ ಇದೆಯಾ ತಾಯಿ ಮೇಲೆ?
ನಂಬಿಕೆ ಇದೆ, ಇರೋದಕ್ಕೆ ಬಂದಿದ್ದೀವಿ.
ಎಷ್ಟೋ ಜನ ಇಲ್ಲಿ kateramma ದೇವಸ್ಥಾನ ಇದೆ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳಿದ್ರು. ಆದರೂ ನಾನು ನಂಬಲಿಲ್ಲ. ಅಯ್ಯೋ, ಎಷ್ಟೋ ದೇವಸ್ಥಾನಗಳು ಹೋಗಿದ್ದೀನಿ, ಬಿಟ್ಟಿದ್ದೀನಿ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಹೇಳ್ಬಿಟ್ಟು ನನಗೆ ಏನೋ ಬೇಸರ ಆಗ್ತಾಯಿತ್ತು. ನಮ್ಮ ಮಿಸ್ಸಸ್ಸು ಅವ್ರ ಜೊತೆಯಲ್ಲಿ ತುಂಬ ಜನ ಹೆಣ್ಮಕ್ಳೆಲ್ಲ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅವರು ನಾವು ಹೋದ ಕಡೆ kateramma ದೇವಸ್ಥಾನ ಐತೆ, ಅಲ್ಲಿ ಹೋದರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಮೇಲೆ ಹೇಳಿದ್ರು. ಅವ್ರ ಮಾತು ಕೇಳಿ ನಾನು ಏ ಬೇಕಾ ಬಿಟ್ಟೆ ಅಂತೇಳ್ಬಿಟ್ಟು ನಾನು ಬರೋಕ್ಕೆ ಇಷ್ಟ ಆಗಲಿಲ್ಲ. ಬಟ್ ಬಂದ ಮೇಲೆ ಸ್ವಲ್ಪ ಗೊತ್ತಾಯಿತು, ಏನಂದರೆ ನನ್ನ ಮನಸ್ಸು ತುಂಬ ಇಲ್ಲಿ ಬರಲಿಲ್ಲ.
ಏನೋ ಬಲವಂತವಾಗಿ ಬಂದಿದ್ದು ನಾನು. ಬಟ್ ಇಲ್ಲಿ ವಾತಾವರಣ ಸಿಚುವೇಶನ್ ನೋಡಿ ನನ್ಗೆ ಅರ್ಥ ಆಗ್ತದೆ, ಇಲ್ಲಿ ತುಂಬ ಜನರಿಗೆ ಅನುಕೂಲ ಆಗಿದೆ, ನಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಮೇಲೆ ಬಂದಿದ್ದೀವಿ.
ಇನ್ನು ಶ್ರೀ ಕ್ಷೇತ್ರದಲ್ಲಿ ಅಮಾವಾಸ್ಯೆ ಎಂದು ಪ್ರತ್ಯಂಗಿರಿ ಯಾಗ ಮಾಡಲಾಗುತ್ತದೆ. ಇದರಲ್ಲಿ ನಾಡಿನ ವಿವಿಧ ಭಾಗಗಳಿಂದ ಜನರು ಭಾಗವಹಿಸುತ್ತಾರೆ. ಪ್ರತಿ ಹುಣ್ಣಿಮೆಯ ದಿನ ಲಕ್ಷ್ಮೀ ಕುಬೇರ ಯಾಗ ನಡೆಯುತ್ತದೆ. ಹಣಕಾಸು ಸಮಸ್ಯೆ, ಜಮೀನು ಸಮಸ್ಯೆ ಹಾಗೂ ಇನ್ನಿತರ ಸಮಸ್ಯೆಗಳನ್ನು ತೊಡೆದು ಹಾಕುವಲ್ಲಿ ಇದು ನೆರವಾಗುತ್ತದೆ ಎನ್ನುವುದು ಜನರಲ್ಲಿ ನಂಬಿಕೆ ಇದೆ. ಅಂತೆ ಭವಿಷ್ಯ ಕುರಿತು ಪ್ರಶ್ನೆಗಳಿದ್ದಲ್ಲಿ ಅಥವಾ ಯಾವುದೇ ವಿಧದ ಗೊಂದಲಗಳಿದ್ದಲ್ಲಿ ಅಕ್ಕಿಶಾಸ್ತ್ರ, ವೀಳ್ಯದೆಲೆ ಶಾಸ್ತ್ರ, ಕವಡೆ ಶಾಸ್ತ್ರದ ಮೂಲಕ ಬಗೆಹರಿಸಲಾಗುತ್ತದೆ. ಉದಾಹರಣೆ, ಈ ಜಮೀನು ನನಗೆ ಸಿಗುತ್ತದೋ ಇಲ್ಲವೋ ಎನ್ನುವ ಪ್ರಶ್ನೆ ಇದ್ದರೆ ದೇವಿಯನ್ನ ವ್ಯಕ್ತಿಯ ಹೆಗಲ ಮೇಲೆ ಹೊತ್ತು ನಡೆಯಬೇಕು. ಸಮಸ್ಯೆ ಪರಿಹಾರ ಆಗುವಂತಿದ್ದರೆ ದೇವಿಯು ಬಲಗಡೆಯಿಂದ ಪ್ರಸಾದ ನೀಡುತ್ತಾಳೆ, ಇಲ್ಲವಾದಲ್ಲಿ ಎಡಗಡೆಯಿಂದ ಪ್ರಸಾದ ನೀಡುತ್ತಾಳೆ. ಇನ್ನು ಬಹುಮುಖ್ಯವಾಗಿ ಕ್ಷೇತ್ರದಲ್ಲಿ 252 ಅಡಿ ಎತ್ತರದ ಪ್ರತ್ಯಂಗಿರ ದೇವಿ ವಿಗ್ರಹ ನಿರ್ಮಾಣಗೊಳ್ಳಲಿದೆ. ಇದು ಸ್ಥಾಪನೆಯಾದಲ್ಲಿ ಜಗತ್ತಿನ ಅತ್ಯಂತ ಎತ್ತರದ ವಿಗ್ರಹ ಎನಿಸಲಿದೆ. ಈಗಾಗಲೇ ದೇಗುಲದ ನಿರ್ಮಾಣಕ್ಕೆ ಚಾಲನೆ ದೊರೆತಿದ್ದು, ಮುಂದಿನ 2 ವರ್ಷದೊಳಗೆ ಅದ್ಭುತ ದೇವಸ್ಥಾನವಾಗಿ ಹೊರಹೊಮ್ಮಲಿದೆ. ಒಟ್ಟಾರೆಯಾಗಿ ಈ ತಾಯಿಯ ದರ್ಶನವು, ಈ ಕ್ಷೇತ್ರ ಭೇಟಿಯು ನನ್ನನ್ನು ಮತ್ತಷ್ಟು ಆಧ್ಯಾತ್ಮಿಕವಾಗಿ ಶ್ರೀಮಂತಗೊಳಿಸಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಪವಿತ್ರ ಕುಂದಾಪುರ್, Vijayavani Digital, Hosakote, Bengaluru.